ಮತ್ತು ನೋಡ್ರಿ, ಅಮಾವಾಸ್ಯೆ ಐತಲ್ರಿ, ನಾವು ಅದಕ್ಕೆ ಇನ್ನೇ ದರ್ಗಾ ಐತಲ್ರಿ, ದರ್ಗಾಕ್ಕೆ ಹೋಗಿ ಬರ್ತೇವೆ ರೀ. ಈಗ ನಾನು, ಸೀಮಾ ಆಂಟಿ ಮತ್ತು ನಮ್ಮ ಮಮ್ಮಿ, ಪಪ್ಪ, ತಮ್ಮನ್ನ ಹೋಗಾಕತ್ತೀರಿ ನಾವು. ನಶ್ ಆಂಟಿ ಬಂದಿಲ್ರಿ, ಯಾಕಂತ ಹೇಳಿದ್ರೆ ಆಕಿ ಮದರ್ಸಕ್ಕೆ ಹೋಗ್ಯಾಳ. ಮತ್ತು ಆಕಿ ಬರೋ ತನಕ ಮತ್ತು ಅಡ್ಗೆನೂ ಮಾಡ್ಬೇಕ್ರಿ. ಅದಕ್ಕೆ ಲಗು ಲಗು ಹೋಗಿ ಬಂದ್ಬಿಡ್ತೇವೆ ರೀ. ಇಲ್ಲಿ ಸರ್ಕಲ್ ಒಳಗೆ ನೋಡ್ರಿಪ್ಪ, ನಾಯಿ ಎಷ್ಟೊಂದು ಮಕ್ಕೊಂದಾವ. ಒಂದು ಹೆಸ್ರಿಲ್ರಿ, ಎಲ್ಲ ಮಕ್ಕೊಂದಾವದ. ಎಷ್ಟೊಂದದಾವ್ರಿಪ್ಪ ಅವು, ಒಂದು ಡಜನ್ ಮೇಲೆ ಅದಾವ್ರಿ. ಈಗ ನೋಡ್ರಿ, ನಾಳೆ ದರ್ಗಾದೊಳಗೆ ಬಂದೇವಿ. ಮಮ್ಮಿಯವರಲ್ಲಿ ಊದಿನ ಕಡ್ಡಿ ಹಚ್ಚಕ್ಕೆ ಹೋಗ್ಯಾರ್ರಿ. ಇಲ್ಲೇ ಕುಂತು ಎಲ್ಲಾರು ಸರಳಗೂ ಬೇಡ್ಕೊಂಡು ಹೋಗ್ತೇವ್ರಿ ಈಗ ಮನೆಗೆ. ನೋಡ್ರಿ, ದರ್ಗಾ ಕಣ್ಕರು ಹೋದ್ವಿ ರೀ. ದರ್ಗಾಕ್ಕೆ ಹೋಗಿ ಈಗ ಮನೆಗೆ ಹೋಗಕತ್ತೇವ್ರಿ. ನೋಡ್ರಿ, ನಾವಿಲ್ಲಿ ಏನಾದರೂ ಫಾಸ್ಟ್ ಫುಡ್ ತಿನ್ಬೇಕಂತ ಬಂದೇವಿ, ತಿನ್ಬಾರ್ದ್ರಿ. ಅರ್ಜಿ ಯಾವಾಗಾದ್ರೂ ತಿನ್ಬೇಕಂತ ಹೇಳಿ ಬಂದೆ ನೋಡ್ರಿ ಇಲ್ಲಿ. ಹಾಂ ಹೌದೇನ, ಹಂಗಾಯ್ತು ನೋಡಿ ಸಾಯಂಕಾಲ. ನಾವ ತಿನ್ಬೇಕಂತ ಹೋಗಿದ್ವಿ ರೀ, ಮತ್ತು ಸಿಮಾಂಟಿ ಹೊಲ್ಗಿ ಕಾಯ್ತಿರ್ತಾವಲ್ಲಿ, ಅದಕ್ಕೀಗ ಮತ್ತೆ ಏನು ತಿನ್ಲಾರ್ದಂಗೆ ಹೋಗಾಕತ್ತೇವ್ರಿ. ಅಲ್ಲಿ ಹೋಗಿ ಮತ್ತೀಗ ಹೋಳ್ಗೆ ಮಾಡ್ಬೇಕ್ರಿ ಫಸ್ಟ್. ಹೋಳ್ಗೆ ಮಾಡಾದ್ಮೇಲೆ ಅದನ್ನು ತಿನ್ನೋದ್ರಿ. ಅದ್ರ ನಡುಕ್ ಏನೇನು ಆಕೈತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮ ವ್ಲಾಗ್ನ ಕಂಟಿನ್ಯೂ ನೋಡ್ರಿ. ನೋಡ್ರಿ, ಇಲ್ಲಿ ಜಿಲೇಬಿ ತೊಗೊಳಕ್ ಬಂದೀವಿ, ತೊಗೊಂತಾರಿಲ್ಲೋ ಗೊತ್ತಿಲ್ಲ, ಒಟ್ಟು ಇಲ್ಲಿ ನಿಂತಾರ್ರಿ ಅವ್ರು ಡಿಸ್ಕಸ್ ಮಾಡ್ಕೊಂತ. ಅದರಲ್ಲೇ ಫ್ರೆಶ್ ಸಿಗ್ತಾವ್ರಿ. ದರ್ಗಾ ಕನ್ಕರು ಹೋಗಿ ಬಂದ್ವಿ ರೀ. ಈಗ ನಾವು ಮನೆಗೆ ಬಂದೇವಿ ನೋಡ್ರಿ. ಮನೆಗೆ ಬಂದಾದ್ಮೇಲೆ ಮಮ್ಮಿ ಹೋಳಿಗೆ ಮಾಡ್ತಾಳ್ರಿ. ಈಗ ನೋಡ್ರಿ, ಹೋಳಿಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ. ಇದು ಚಾರ್ಜರ್ ಬೇಕಂತ್ರಿ, ಚಾರ್ಜರ್ ಕೊಡ್ತೀನಿ. ಎಲ್ಲ ಹುಣ್ಗ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಾರ್ರಿ. ಇಲ್ಲಿ ಬಂದು ಲಟ್ಸೋದು ಬೇಸೋದು ಅಷ್ಟೇ ಇಟ್ಕೊಂಡಾರ್ರಿ ಇಲ್ಲಿ ಮೇಲೆ. ಫಸ್ಟ್ ನೋಡ್ರಿ, ಈಗ ನಮ್ಮ ನಶಂಟಿಗೆ ಟೇಸ್ಟ್ ಮಾಡಕ್ಕೆ ಕೊಟ್ಟಾರ. ಏನಂತ ಹೇಳಿದ್ರೆ ಕಟ್ನವ್ರ. ಮಮ್ಮಿ ಚಮಚೆ ಬೀಳದನ ಹಂಗೆ ಹಿಡ್ಕೊಂಡು ನಿಂತ್ಬಿಟ್ಟೆ ಅಲ್ಲ. ಈಗಂತೂ ಎಲ್ಲರೂ ಇದನ್ನ ಟೇಸ್ಟ್ ಮಾಡ್ಯಾರಿ, ನಾ ಟೇಸ್ಟ್ ಮಾಡ್ತೀನಿ. ವಾವ್, ಮಸ್ತ್ ಆಗೈತ್ರಿ, ಭಾರಿ ಆಗೈತ್ರಿ ಟೇಸ್ಟ್. ಈಗ ಅಂಕ್ರು ಇನ್ನೂ ಮಾಡಾಕತ್ತಾರ, ಫುಲ್ ಕಂಪ್ಲೀಟ್ ಆಗಿಲ್ಲ. ನಾ ಇಲ್ಲಿ ಒಳಗೆ ಬಂದಿದ್ದೀರಿ ಕುಡಿಬೇಕಂತ ಹೇಳಿ. ಈಗ ಟೇಸ್ಟ್ ಅಂಕರು ಭಾರಿ ಆಗೈತಿ, ಅನ್ನದೊಳಗೆ ಅಂಕರು ಭಾರಿ ಟೇಸ್ಟ್ ಆಗೈತ್ರಿ. ಹೋಳಿಗೆನೂ ರೆಡಿ ಆಗ್ಯಾವ. ಈಗ ಊಟ ಮಾಡೋದಷ್ಟೇ ನೋಡ್ರಿ. ವೇಟ್ ತಮ್ಮನ್ನ ಸೋನು ಅಂಕ್ರು ಮಕ್ಕೊಂದಾರ್ರಿ. ಇವೆಲ್ಲ ಚೇರ್ ಹೆಂಗೆ ಬೇಕು ಹಂಗೆ ಅದಾವ. ಇದನ್ನೆಲ್ಲ ನೀಟಾಗಿ ಇಟ್ಟು ಮತ್ತೆ ಇಲ್ಲಿ ಹಾಸ್ಕೋಬೇಕ್ರಿ. ಇಷ್ಟೋ ತನಕ ಮಾತಾಡ್ಕೊಂಡು ಕುಂತಿದ್ವಿ ರೀ. ದಾದಿ ಮಗು ಫೋನ್ ಹಚ್ಚಿದ್ವಿ. ಮತ್ತೀಗ ನಾಳೆ ಊರಿಗೆ ಹೋಗೋ ತಯಾರಿ ಸ್ಟಾರ್ಟ್ ಆಗೈತೆ ರೀ ನಮ್ದು. ನಮ್ಮ ಜೊತೆ ಯಾರ್ಯಾರು ಬರಾಕತ್ತಾರ ಅಂತ ಹೇಳಿ ನಾಳೆ ನೋಡಂತ್ರಿ. ಅಂದ್ರೆ ಇದ ಬ್ಲಾಗ್ ಒಳಗೆ ನಾಳೆ ನೋಡಂತ್ರಿ, ನಿಮ್ಗೆ ಗೊತ್ತಾಕೈತಿ. ಈಗ ಮಕ್ಕೊಳ್ಳೋಣ್ರಿ. ಬೆಳಿಗ್ಗೆ ಬೆಳಗ್ಗೆ ಎದ್ದ ಮಕ್ಕ ಅಂಕರು ತೊಗೊಂಡೇನ್ರಿ. ಮತ್ತು ಇವತ್ತು ಊರಿಗೆ ಹೋಗಕ್ಕೆ ರೆಡಿ ಆಗ್ಬೇಕ್ರಿ. ಬ್ಯಾಗ್ ಅಂಕರು ರೆಡಿ ಐತಿ, ನಾವು ರೆಡಿಯಾಗಿ ಊರಿಗೆ ಹೋಗ್ತೀವಿ. ಮತ್ತು ನಮ್ಮ ಜೊತೆ ಯಾರ್ಯಾರು ಬರಾಕತ್ತಾರ ಅಂತ ಹೇಳಿ ಬ್ಲಾಗ್ ಹಾಕೊಂಡ್ರಿ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ಮಮ್ಮಿ ಚಪಾತಿ ಮಾಡಾಕತ್ತಿ? ಎದಕ್ಕೆ ಇದು ಈಗ?
ಊಟ ಮಾಡ್ಕೊಂಡು ಹೋಗಂತ್ರ ಅಂತ ಚಾಚಿ ಅಡುಗೆ ಮಾಡಕತ್ತಾರ. ಅದಕ್ಕೆ ಊಟ ಮಾಡ್ಕೊಂಡು ಹೋದ್ರತ್ತಂತೆ ಚಪಾತಿ ಮಾಡಕತ್ತ.
ಈಗಂತೂ ನಾವು ರೆಡಿ ಆಗ್ಯಾವ್ರಿ ಊರಿಗೆ ಹೋಗಾಕ. ನಮ್ಮ ಜೊತೆ ಯಾರ್ಯಾರು ಬರಕತ್ತಾರ ಅನ್ನೋದು ನಿಮ್ಗೆ ಬಸ್ ಒಳಗೆ ಗೊತ್ತಾಕೈತಿ. ಸೊ ಬರ್ರಿ, ನಾವೀಗ ಹೋಗೋಣ. ಫಸ್ಟ್ ದೇವ್ರಿಗೆ ಕೈ ಮುಗಿದು ಹೋಗೋಣ್ರಿ.
ಈಗ ಹೋಗಾಕ ರೆಡಿ ಆಗ್ಯಾರ, ಬ್ಯಾಗು ರೆಡಿ ಆಗೈತಿ, ಮಮ್ಮಿನೂ ರೆಡಿ ಆಗ್ಯಾರ, ಪಪ್ಪಾನು ರೆಡಿ ಆಗ್ಯಾರ, ಮತ್ತು ನಮ್ಮ ಜೊತೆ ಯಾರ್ಯಾರು ಬರ್ತಾರ ಅವರು ರೆಡಿ ಆಗ್ಯಾರ. ಸೊ ಈಗ let's go. ಈಗ ನಮ್ದು ಟೂರ್ ಹಾವೇರಿ ಅಂತ ಹುಬ್ಳಿ ಕಡೆ. ಈಗಂತೂ ನೋಡ್ರಿ ನಾವೆಲ್ಲರೂ ಹೋಗಾಕತ್ತೇವೆ. ತಮನ್ನ, ಎಕ್ಸೈಟ್ಮೆಂಟ್ ಐತೆ ನಿಂಗೆ ಹೋಗಾಕ? ಈಗಂತೂ ನಾವೆಲ್ಲರೂ ಹೋಗಾಕತ್ತಾವ್ರಿ. ಈಗ ಬಸ್ ಹಿಡಿಯೋಣ, ಹಂಗೆ ನಡ್ಕೊಂತ ಹೋಗಾಕತ್ತೀವ್ರಿ. ಯಾಕಂತ ಹೇಳಿದ್ರೆ ಗಾಡಿ ಮೇಲೆ ಒಬ್ಬೊಬ್ರು ಒಬ್ಬೊಬ್ರು ಅಂತ ಎಷ್ಟು ಹೇಳ್ತದ ಹೋಗ್ಬೇಕಂತ ಹೇಳಿ ಈಗ ಹೋಗಾಕತ್ತೀವ್ರಿ ನಾವು. ಈಗ ನಾವು ಹುಬ್ಳಿಗೆ ಹೋಗುವಾಗ ಇಲ್ಲಿಂದ ಫ್ರೆಶ್ ಫ್ರೆಶ್ ಜಿಲೇಬಿ ತಗೊಂಡ್ ಹೋಗಾಕತ್ತೀವ್ರಿ. ಇಲ್ಲೇ ಸಡನ್ಲಿ ಯಾವಾಗ ಮಾಡ್ಕೊಡ್ತಾರ್ರಿ. ಈಗಂತೂ ನೋಡ್ರಿ ನಮ್ಮ ಚಾಚಾರ ಆಟೋ ತೊಗೊಂಡ್ ಬಂದ್ರ ಈಗ ಆಟೋ ಒಳಗೆ ಹತ್ತೀವ್ರಿ. ಫಸ್ಟ್ ತಮ್ಮನ್ನ ಮತ್ತು ಸೋನು ಹತ್ಕೊಂತಾರ್ರಿ. ನಮ್ಮ ಜೊತೆ ನಶ್ ಆಂಟಿ, ಸೀಮಾ ಆಂಟಿ ಮತ್ತು ಸೋನು ಬರಾಕತ್ತಾರ್ರಿ. ಮತ್ತು ನಾವು ನಾಲ್ಕು ಮಂದಿ ಎಲ್ಲರೂ ಸೇರಿ ಈಗ ಆಟೋದೊಳಗೆ ಹೋಗತ್ತಾರ. ನಮ್ಮ ಚಾಚಾ ತೊಗೊಂಡ್ ಬಂದ್ರಿ ಈಗ ಆಟೋನ. ಈಗ ಹತ್ತೋದೈತಿ, ಹೋಗೋದೈತಿ. ನಾವಿಲ್ಲಿ ಬಸ್ಸಿನ ವೇಟ್ ಮಾಡಾಕತ್ತ ಒಂದು ತಾಸಿನ ಮೇಲೆ ಆತ್ರಿ, ಇನ್ನೂ ತನಕ ಬಸ್ ಬಂದಿಲ್ಲ. ನಾವು ಇನ್ನೂ ತನಕ ಇಲ್ಲೇ ನಿಂತೇವ್ರಿ. ಟೈಮ್ ಎಷ್ಟಾಗತ್ತೆ ಅಂತ ಹೇಳಿದ್ರಿ, ಈಗ 1:30 ಆಗೈತ್ರಿ. ಮತ್ತೆ ಅಲ್ಲಿ ಹೋಗಿ ಮುಟ್ಟೋ ತನಕ ಲೇಟ್ ಆಕೈತ್ರಪ್ಪ. ಅದನ್ನ ಹೇಳಕತ್ತೀನಿ ನಾನು ಇಲ್ಲಿ. ಎಷ್ಟು ಹೊತ್ತಾಕೈತೆ ಅಂತ ಗೊತ್ತಿಲ್ಲ ರೀ. ಒಟ್ಟು ಇಲ್ಲಿ ವೇಟ್ ಮಾಡ್ಕೊಂಡು ನಿಂತೇವ್ರಿ ನಾವು ಬಸ್ಸಿಂದ. ಇಲ್ಲಿ ಅನ್ಕ್ರಿ ಈಗ ಭಾಳ ರಶ್ ಐತ್ರಿ, ಆದ್ರೆ ನಾವು ಇಲ್ಲೇ ಬಸ್ನಾಗ ಕುಂತಿ ಹೋಗಾಕತ್ತೇವೆ ನೋಡ್ರಿ ಹುಬ್ಳಿಗೆ. ಈಗಂತೂ ಫೈನಲ್ ನಾವೆಲ್ಲರೂ ಇಳಿದ್ವಿ ರೀ. ಪಪ್ಪ ಅಲ್ಲಿ ಚಿಲ್ಲರೆ ಇಸ್ಕೊಳಕತ್ತಾರ್ರಿ. ಈಗಂತೂ ನಾವು ಇಳಿದ್ವಿ ರೀ. ಮತ್ತೀಗ ಗದಗಿಲ್ಲ ಹುಬ್ಳಿ ಬಸ್ ಹಿಡ್ಕೊಂಡು ಹೋಗ್ಬೇಕು ನೋಡ್ರಿ. ಅಂತ ನೋಡ್ರಿ ನಾವಿಲ್ಲಿ ಅಂಗಡಿಗೆ ಬಂದೇವಿ ಏನಾದ್ರು ತಗೊಳಕ. ಅಲ್ಲಿ ಅನ್ಕೂ ತಗೊಳಕ್ ಆಗಿದ್ದಿಲ್ಲ, ಸೊ ಅದಕ್ಕೆ ಇದನ್ನ ತಗೊಂಡೇವಿ. ಮೂರು, ಹಾಂ ಮೂರು. ನಾವ್ ಅನ್ಕುರಿ ಈಗ ಇಲ್ಲೇ ಹುಬ್ಬಳ್ಳಿ ಇಲ್ಲ ಗದಗಿನ ಬಸ್ಸಿನ ವೇಟ್ ಮಾಡಾಕತ್ತೀವ್ರಿ. ಈಗ ಎಲ್ಲರೂ ಕುಂತೇವಿ ನೋಡ್ರಿ ನಾವಿಲ್ಲಿ. ಪಪ್ಪ ನೀರು ತೊಗೊಂಡ್ ಬರಕ್ ಹೋಗ್ಯಾರ, ನಾನು ಇಸ್ಕೊಂಡ್ ತೊಗೊಂಡೇನೆ ಅಂದ್ರೆ ನಂಗೆ ಬೇಕೀಗಲ್ಲ. ನಾ ಶುಂಠಿ ಸೀಮಾ ಅಂಟಾರ. ಹಾಂ ಆಯ್ತಮ್ಮ ಅಂದ್ರಿ ನೀನ. ಓ ಚಾಕ್ಲೇಟ್ ನೈಸ್ ಐತಲ್ಲ ಇದು. ಈಗ ಬಸ್ಸಿನ ವೇಟ್ ಮಾಡಾಕತ್ತೇವೆ. ಪಪ್ಪ ಅಂಕ್ರು ಬಾಟಲ್ ತೊಗೊಂಡ್ ಬಂದಾರ ಈಗ ನೀರು ಕುಡಿಯೋದ. ಈಗ ಹೋಗೋದು ನೋಡ್ರಿ ನಮ್ಮ ಹುಬ್ಳಿಗೆ. ಈಗ ನೋಡ್ರಿ ನಾವಿಲ್ಲೇ ಗದಗ ಬಸ್ ಹತ್ತೀವಿ. ಇದು ರಶ್ ಐತಿ, ಆದ್ರೆ ನಾನೀಗಿಲ್ಲೇ ಚಿಪ್ಸ್ ತಿನ್ನಾಕತ್ತೀನಿ ನೋಡ್ರಿ. ಇವರೆಲ್ಲರೂ ತಮ್ಮ ತಮ್ಮ ತಿಂದಾರ. ನಮ್ಮ ನಶುಂಟಿ ಮಕ್ಕೊಂದಾಳ, ನಮ್ಮ ತಮ್ಮನೇಲಿ ಕುಂತಾಳೆ, ನಮ್ಮ ಸೀಮಾಂಟಿ ಕುಂತಾಳೆ. ಈಗ ಇಲ್ಲಿ ಒಂದು ಸ್ಟಾಪ್ ಒಳಗೆ ನಿಂತೈತ್ರಿ ಇದು, ಮತ್ತೆ ಮುಂದೆ ಹೋಗ್ಬೇಕ್ರಿ. ಇಲ್ಲಿ ನೋಡ್ರಪ್ಪ, ನಾವು ಇಳೋ ತಡ ಇಲ್ಲ, ಹೊರಗೆ ಅನ್ಕೊಂಡು ರಶ್ ಅನ್ಕೊಂಡು ತುಂಬೈತಿ. ಈಗ ನಾವು ಇಳಾಕತ್ತೀವಿ ನೋಡ್ರಿ. ಮತ್ತೀಗ ಹುಬ್ಳಿ ಬಸ್ ಹತ್ಬೇಕ್ರಿ. ಟೈಮ್ ಅನ್ಕರು 6 ಗಂಟೆ ಆಗೈತ್ರಿ. ಈಗ ನಾವು ಹೋಗಾಕತ್ತೇವೆ ನೋಡ್ರಿ. ಅಂದ್ರೆ ಡೈರೆಕ್ಟ್ ಹುಬ್ಳಿ ಹೋಗ್ತೀವಿ, ಎಲ್ಲಿ ಹೋಗ್ತೀವಿ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾಷ್ಟ ಮಾಡ್ತಿದ್ವಲ್ರಿ, ಅದಕ್ಕೆ ನೋಡೋಣ್ರಿ ಈಗ ಏನು ಮಾಡ್ತಾರೆ. ಪಪ್ಪನ ಕೈಗೆ ಎರಡು ಬ್ಯಾಗ್ ಅದಾವ್ರಿ, ಸೋನು ಕೈಗೆ ಒಂದು ಬ್ಯಾಗ್ ಐತಿ, ನಾನೊಂದು ಬ್ಯಾಗ್ ಹಾಕೊಂಡೇನಿ, ನಾ ಶುಂಠಿ ಕೈಗೆ ಎರಡು ಬ್ಯಾಗ್ ಅದಾವ, ಮಮ್ಮಿ ಮತ್ತು ಸೀಮಾ ಆಂಟಿ ಒಂದೊಂದು ಬ್ಯಾಗ್ ಹಾಕೊಂಡಾರ್ರಿ. ನೋಡೋಣ್ರಿ ಏನಾಕೈತೇನ. ಅನ್ಕುರಿ ಈಗ ಬಸ್ ಸ್ಟ್ಯಾಂಡ್ ಬಿಟ್ಟು ಹೊರಗೆ ಹೋಗಾಕತ್ತೇವ್ರಿ. ಯಾಕಂತ ಹೇಳಿದ್ರೆ ಏನಾದರೂ ಎಗ್ ರೈಸ್ ಅದು ಇದ್ರ ತಿನ್ನಾಕ್ರಿ. ಇಲ್ಲಿ ನೋಡ್ರಿಪ್ಪ, ಇದು ಕುದ್ರಿ ಅಂದ್ರೆ ಟಾಂಗ ಅಂತಾರೆ ಇದಕ್ಕೆ. ಮಸ್ತ್ ಐತ್ರಿ ಇಲ್ಲಿ, ಯಾವಾಗಾದ್ರೂ ನೋಡ್ರಿ ನಿಂದಿರ್ಸಿರ್ತಾರೆ.
ಈಗಂತೂ ನೋಡ್ರಿ, ನಾವು ಇಲ್ಲಿ ಬಂದು ಎಗ್ ರೈಸ್ ತೊಗೊಂಡೀವಿ. ಇವ್ರು ಎಲ್ಲರೂ ತಿನ್ನಾಕತ್ತಾರ, ನಾವು ನಿಂತು ತಿಂತೇವ್ರಿಪ್ಪ. ಅಲ್ಲಿ ಬಸ್ನ್ಯಾಗ ಕುಂತು ಕುಂತು ಬೇಜಾರಾಗೈತಿ. ಈಗಂತೂ ಎಗ್ ರೈಸ್ ಅನ್ಕೊಂಡು ತಿಂದ್ವಿ ರೀ, ಮತ್ತು ಬಾಟಲ್ ತುಂಬ್ಕೊಂಡ್ವಿ. ಈಗ ಹೋಗಿ ನೋಡ್ರಿ ಬಸ್ ಸ್ಟ್ಯಾಂಡಿಗೆ. ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲೇ ಬಸ್ ಹಿಡಿದು ಹೋಗೋದ್ರಿ ಡೈರೆಕ್ಟ್ ಹುಬ್ಳಿಗೆ. ಈಗ ನೋಡ್ರಿ, ನಾವು ಹತ್ತಾಕತ್ತೀವಿ. ಒಂದು ಬಸ್ ಹತ್ತಿದ್ವಿ ರೀ, ಆದ್ರೆ ಅದು ಹೋಗೋದಿಲ್ಲಂತ್ರಿ. ಅದಕ್ಕೀಗ ಮತ್ತೊಂದು ಬಸ್ನ ಹತ್ತೀವಿ ನೋಡ್ರಿ. ಇದು ಅನ್ಕೊಂಡು ಫುಲ್ ಖಾಲಿನ ಐತಿ. ನಾವ ನೋಡ್ರಿ ಫಸ್ಟ್ ಹತ್ತಾಕತ್ತೀವಿ. ಸೋನು ತಮ್ಮನ ಅನ್ಕರು ಆಟ ಆಡಕ್ಕೆ ಮಸ್ತ್ ಆಗ್ಬಿಟ್ಟೈತ್ರಿ. ಇಲ್ಲಿ ಹತ್ತನ? ಹಾಂ. ಫೈನಲ್ ಈಗ ನಾವು ಹುಬ್ಳಿಗೆ ಅನ್ಕರು ಬಂದೇವ್ರಿ. ಹುಬ್ಳಿಗೆ ಬಂದ ನಮ್ಮ ಸೀಮಾ ಆಂಟಿ ನೋಡ್ರಿ, ಇಲ್ಲಿ ಚಿಪ್ಸ್ ತಿನ್ಕೊಂತ ಕುಂತಾಳ್ರಿ ಇಲ್ಲಿ. ಮತ್ತೀಗ ಹುಬ್ಳಿ ಅನ್ಕರು ಎಂಟ್ರೆನ್ಸ್ ಆಗೇವ್ರಿ. ಈಕೆ ನೋಡಿದ್ರ ನೀ ದಾದಿ ಮನೆಗೆ ಹೋಗಕ್ ಬೇಡ, ನಮ್ಮ ಜೊತೆ ಇರ, ನಾ ಯಾವಾಗಾದ್ರೂ ಒಮ್ಮೆ ಬರ್ತಾಳ ಅನ್ನಕತ್ತಾರ. ಸೊ ಅದಕ್ಕೆ ಇವತ್ತು ಇಲ್ಲೇ ಇರ್ತೇನೆ ರೀ ಮಮ್ಮಿ ಮನೆಯೊಳಗೆ. ಈಗ ಫಸ್ಟ್ ಮನೆಗೆ ಹೋದ ತಕ್ಷಣ ನೋಡೋಣ್ರಿ ಏನಾಕೈತೆ. ಈಗ ನೋಡ್ರಿ, ನಾವು ಹೊಸೂರು ಬಸ್ ಸ್ಟ್ಯಾಂಡ್ ಬಂದೇವಿ. ಈಗ ಇಳಿತೇವ್ರಿ. ಈಗಂತೂ ನಾವಿಲ್ಲಿ ಬ್ರೆಡ್ ಬಿಸ್ಕೆಟ್ ತೊಗೊಳಕ್ ಬಂದೇವ್ರಿ. ಫಸ್ಟ್ ನಾವು ನಮ್ಮ ಮನೆಗೆ ಹೋಗಲ್ರಿ, ಫಸ್ಟ್ ನಾವು ದಾದಿ ಮನೆಗೆ ಹೋಗ್ತೇವ್ರಿ. ದಾದಿ ಮನೆಗೆ ಹೋಗಾಕ ಬ್ರೆಡ್ ಬಿಸ್ಕೆಟ್ ಅದನ್ನೆಲ್ಲ ತೊಗೊಂತೇವ್ರಿ. ಈಗ ಅನ್ಕುರಿ ಇಲ್ಲಿ ಆಟೋ ಸಿಕ್ಕೈತ್ರಿ. ಈಗ ನಾವು ಹತ್ತೇವ್ರಿ ಆಟೋದೊಳಗೆ. ಈಗಂತೂ ಆಟೋದೊಳಗೆ ಇಳಿದ ತಕ್ಷಣ ಇಲ್ಲಿ ದಾದಿ ಅಂಗಡಿಗೆ ಬಂದೇವ್ರಿ. ಪಪ್ಪ ಮಮ್ಮಿ ಅದನ್ನೆಲ್ಲ ಮಾತಾಡಕತ್ತಾರ್ರಿ. ಸೋನು ಅನ್ಕರ್ ಅಲ್ಲಿ ಹೋಗಿ ಕುಂತ್ಬಿಟ್ಟಾಳ ನೋಡ್ರಿ. ಈಗಂತೂ ಮನೆಗೆ ಹೋಗಿ ಊಟ ಮಾಡಿ ಮತ್ತೆ ಈಗ ಹೋಗಾಕತ್ತೀವಿ ನೋಡ್ರಿ. ನಾವು ಹೋಗ್ತಿದ್ದಿಲ್ಲ, ಆದ್ರೆ ಇವ್ರು ಬಾಬಾ ಅನ್ನಕತ್ತಾರ, ಅದಕ್ಕೆ ಹೋಗಿ ನಾಳೆ ಬರ್ತೇನೆ ರೀ. ಈಗಂತೂ ನೋಡ್ರಿ, ನಾವು ಆಟೋ ಸಿಗವಲ್ರಿ. ಈಗ ರಾತ್ರಿ 10 ಗಂಟೆ ಆಗೈತಿ. ಸೊ ಅದಕ್ಕೆ ನಾವೇನು ಮಾಡಕತ್ತೀವಿ ಅಂತ ಹೇಳಿದ್ರೆ ನಡ್ಕೊಂತಾನ ಹೋಗಾಕತ್ತೇವ್ರಿ. ಅದೇನು ಮಾತಾಡ್ಕೊಂತ ಹೋದ್ರೆ 5 ನಿಮಿಷ ಆಗಲ್ಲ ಅಂತ ಹೇಳಿ ಹೋಗಾಕತ್ತೇವೆ ನೋಡ್ರಿ ನಾವೀಗ. ಈಗಂತೂ ಇಲ್ಲಿ ಎಲ್ಲಾರು ರೆಡಿ ಆದ್ರಿ. ಮಮ್ಮಿ, ನೀ ಏನು ಮಾಡಕತ್ತಿ? ನಾಷ್ಟ ಮಾಡಕತ್ತೇನು? ಲೆವೆಲ್ ಹೋಗಿ ಮಾಡ. ಎಲ್ಲಾರು ರೆಡಿ ಆಗ್ಯಾರ. ಈಗ ಫಸ್ಟ್ ದರ್ಗಾಕ್ಕೆ ಹೋಗಾದ್ಮೇಲೆ ಹುಬ್ಳಿಗೆ ಹೋಗೋಣಂತ. ಮಾರ್ಕೆಟಿಗೆ ಎಲ್ಲ ಶಾಪಿಂಗ್ ಮಾಡ್ತಾರಂತ, ಅವ್ರಿಗೆ ಶಾಪಿಂಗ್ ಮಾಡಿಸ್ತೇವಿ. ಈಗ ಅನ್ಕೊಂಡು ನಾವು ರೆಡಿ ಆಗೇವಿ. ಮಮ್ಮಿ ನಾಷ್ಟ ಆದ್ಮೇಲೆ ಈಗ ಹೋಗೋದ್ರಿ ದರ್ಗಾಂಕ. ದರ್ಗಾಂಕ ಅದನ್ನೆಲ್ಲ ಹೋಗಿ ನಿಂದ ಎರಡು ಸತ ನಾಷ್ಟ ಬಿಡ. ಈಗಂತೂ ನಾವೆಲ್ಲರೂ ದರ್ಗಾಕ್ಕೆ ರೆಡಿ ಆಗ್ಬೇಕಂತ ಹೇಳಿ 9 ಗಂಟೆಗೆ ಇದ್ದೇವ್ರಿ. ಆದ್ರೆ ಈಗ 1 ಗಂಟೆ ಆಗೈತಿ ನಾವು ಹೋಗೋಷ್ಟ್ರೊಳಗೆ. ಈಗ ಹೋಗಾಕತ್ತೀವಿ ನೋಡ್ರಿ. ನಾವು ಫಸ್ಟ್ ದರ್ಗಾಕ್ಕೆ ಹೋಗಿ ಆಮೇಲೆ ಶಾಪಿಂಗ್ ಮಾಡಕ್ಕೆ ಹೋಗ್ತೀವಿ ರೀ. ನಾವೇನು ಶಾಪಿಂಗ್ ಮಾಡೋದಿಲ್ರಿ, ಮೊನ್ನೆ ಮೊನ್ನೆ ಆದ್ರೂ ಶಾಪಿಂಗ್ ಮಾಡೀವಿ. ಇವ್ರ ಊರಿಂದ ಬಂದಾರಲ್ರಿ ನಶ್ ಆಂಟಿ, ಸೀಮಾ ಆಂಟಿ, ಅವ್ರ ಏನಾದ್ರು ತೊಗೊಂತಾರೆ ಅನ್ಸತ್ರಿ. ಅವ್ರಿಗೆ ತೋರ್ಸೋದ್ರಿ ನಾ ಯಾವ ಅಂಗಡಿಗೆ ತೊಗೊಳ್ತೀನಿ, ಮಮ್ಮಿ ಯಾವ್ಯಾವ ಅಂಗಡಿ ಒಳಗೆ ತೊಗೊತಾಳೆ ಅನ್ನೋದು. ಈಗ ಹೋಗಾಕತ್ತೀವಿ ನೋಡ್ರಿ. ನಡ್ಕೊಂತ ಹೋಗ್ತೀವೋ ಹಂಗೆ ಆಟೋದೊಳಗೆ ಹೋಗ್ತೀವೋ ಗೊತ್ತಿಲ್ಲ, ಒಟ್ಟು ಹೋಗಾಕತ್ತೀವ್ರಿ ನಾವು. ನಶ್ ಆಂಟಿ, ನಾನು ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ನಾ ಈ ರೋಡ್ ಮೇಲೆ ನೋಡಿ.
ಈ ರೋಡ್ ಮೇಲೆ.
ಹಾಂ, ನಾವು ಅವತ್ತು ದರ್ಗಾಕ್ಕೆ ಹೋಗಾಕತ್ತಿದ್ವಿ, ಇದೇ ರೋಡ್ ಮೇಲೆ ಹೋಗಾಕತ್ತೀವಿ ನೋಡಿ. ನಾವೀಗೂ ನಡ್ಕೊಂತಾನೆ ಹೋಗಾಕತ್ತೀವಿ ರೀ ಬೈರಿಕೊಪ್ಪ ದರ್ಗಾಂಕ. ಅದೇನು ಇಲ್ಲಿಂದ ಶಾರ್ಟ್ಕಟ್ ಒಳಗೆ ಹೋದ್ರೆ ಸಮೀಪ ಆಕೈತಿ. ಅಲ್ಲಿ ಶಾರ್ಟ್ಕಟ್ ಐತ್ ಬಾ ನಮ್ದು ಒಂದು.
ನಾವು ಫಸ್ಟ್ ಟೈಮ್ ದರ್ಗಾಕ್ಕೆ ಬರ್ತಾ ಇರೋದು.
ಇದು ನೋಡ್ರಪ್ಪ, ಇಲ್ಲಿ APMC ಬೆಳಿಗ್ಗೆ ಅಷ್ಟೇ ಮಾರ್ಕೆಟ್ ಆಕೈತ್ರಿ ಇಲ್ಲಿ. ಬೆಳಗ್ಗೆ ಅಂದ್ರೆ ನಸಕ್ನ್ಯಾಗ. ಈಗ ಒಂದು ಸ್ವಲ್ಪ ಅಲ್ಲಿ ಐತ್ರಿ, ಛತ್ರಿ ಗಿತ್ರಿ ಅದನ್ನೆಲ್ಲ ಹಾಕ್ಯಾರ. ಆದ್ರೆ ಹಾಂ ಸ್ವಲ್ಪ ಸ್ವಲ್ಪ ಅಷ್ಟೇ ಐತ್ರಿ. ಉಳ್ಕಿದ್ರೆ ಎಲ್ಲರೂ ಹೋಗ್ಯಾರ್ರಿ. ನಾವು ಇಲ್ಲೇ ಮೊದಲು ತರಕಾರಿ ಮಾರ್ತಿದ್ದಲ್ರಿ ಲಾಕ್ಡೌನ್ ಒಳಗೆ, ಅವಾಗ ಇಲ್ಲೇ ಬರ್ತಿದ್ವಿ ರೀ ಕಾಯಿಪಲ್ಲೆ ಅದನ್ನೆಲ್ಲ ತೊಗೊಂಡ್ ಬರಾಕ. ಇಲ್ಲಿ ನೋಡ್ರಪ್ಪ, ಇವು ಗಿಡ ಅದನ್ನೆಲ್ಲ ಎಷ್ಟು ಚಂದ ಐತಿ ಅಂದ್ರೆ ಅದ್ರೊಳಗಿನ ಕಲರ್ ನೋಡ್ರಿ. ಇಲ್ಲೇ ಪರ್ಪಲ್ ಕಲರ್, ಮತ್ತು ಇಲ್ಲಿ ಡಾರ್ಕ್ ಪಿಂಕ್, ಮತ್ತು ಅಲ್ಲಿ ಪರ್ಪಲ್, ಮತ್ತು ವೈಟ್. ವಾಹ್, ಮಸ್ತ್ ಕಾಣ್ಸಾಕತ್ತೈತ್ರಿ ಇದಿಲ್ಲಿ. ಹಾಂ, ಇಲ್ಲಿ ಏನೋ ತೆಗ್ದಾರಿಪ್ಪ. ಮತ್ತೆ ಇಲ್ಲೊಂದು ಪಳಿ ಹಾಕ್ಯಾರ, ಅಲ್ಲಿಂದ ಹೋಗಾಕತ್ತಿ ನೋಡ್ರಿ. ಅಲ್ಲಿ ಹೋಗಿ ನೋಡಿ ಬಂದ್ವಿ ಇಲ್ಲ. ಮತ್ತೆ ಇದನ್ನ ಪಳಿ ಹಾಕ್ಯಾರ್ರಿ, ಇಲ್ಲಿಂದ ಹೋಗ್ತೀರಿ ನಾವಲ್ಲಿ ರೋಡ್ ದಾಟಿ.
ನೋಡ್ರಪ್ಪ, ರೋಡ್ ಒಳಗೆ ಏನೇನಾದ್ರು ಹಚ್ಚಾರ ಮತ್ತು ಸ್ಟಿಕ್ಕು ಹಚ್ಚಾರ, ನಮ್ಗೆ ವಿಡಿಯೋ ಮಾಡಕ್ಕೆ ಯೂಸ್ ಆಕೈತೆ. ನೋಡೋಣ ಬರ್ರಿ ಇಲ್ಲಿ. ಇಲ್ಲಿಗೆ ನಾವು ಇಲ್ಲಿ ದರ್ಗಾಗ ಬಂದೇವ್ರಿ. ಮಮ್ಮಿಯವ್ರು ಇನ್ನೂ ಹಿಂದೆ ಅದಾರ್ರಿ ಇಲ್ಲಿ. ಅವ್ರು ಬರೋ ತನಕ ಇಲ್ಲಿ ನೆರಳಾಗ ವೇಟ್ ಮಾಡಾಕತ್ತೀವ್ರಿ ನಾವು. ಈಗ ಮಮ್ಮಿಯವರು ಬಂದ್ರಿ. ಇಲ್ಲ ಐತೆ ನೋಡ್ರಿ ದರ್ಗಾ. ಈ ದರ್ಗಾದೊಳಗೆ ಹೋಗ್ತೀವ್ರಿ ನಾವು. ಈಗ ಅನ್ಕೊಂಡು ದರ್ಗಾಕ್ಕೆ ಹೋಗಿ ಬಂದಿವ್ರಿ ಮತ್ತು ನೀರು ತುಂಬ್ಕೊಂಡ್ವಿ. ಈಗ ಹೋಗಾಕತ್ತೀವಿ ನೋಡ್ರಿ. ಫಸ್ಟ್ ಈಗ ಮಾರ್ಕೆಟಿಗೆ ಹೋಗ್ತೀವಿ, ಎಲ್ಲಿ ಹೋಗ್ತೀವಿ ಗೊತ್ತಿಲ್ಲ. ಒಟ್ಟು ಈಗ ದರ್ಗಾ ಅಂತ ಹೊರಗೆ ಹೋಗಾಕತ್ತೀವಿ ಫಸ್ಟ್. ದರ್ಗಾಕಂತ್ರ ಹೋಗ್ಯಾವ್ರಿ. ಮತ್ತೆ ಈಗ ನಾವೆಲ್ಲಿ ಹೋಗಾಕತ್ತೇವೆ ಅಂತ ಹೇಳಿದ್ರೆ ಮನೆಗೆ ಹೋಗಾಕತ್ತೇವ್ರಿ. ಮನೆಗೆ ಹೋಗಿ ಮತ್ತು ಮಾರ್ಕೆಟ್ಗೆ ಹೋಗ್ಬೇಕಲ್ರಿ. ಅದಕ್ಕೆ ಈಗ ಜಲ್ದಿ ಜಲ್ದಿ ಮನೆಗೆ ಹೋಗ್ತೇವ್ರಿ.